Hi friends, good morning ಎಲ್ಲರಿಗೂ. Welcome back to my channel Sandhya Vlogs. ಇವತ್ತು ನಾವು ಹಾಸ್ಪಿಟಲಲ್ಲಿರೋದು ಫಿಫ್ತ್ ಡೇ ಆಗಿದೆ. ಆ್ಯಂಡ್ ಇವತ್ತು ಡೇ ಬಂದುಬಿಟ್ಟು ಫ್ರೈಡೇ. ಸೊ ಇವತ್ತು ಬೆಳಗ್ಗೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಇವತ್ತು Discharge ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲ ಸ್ವಲ್ಪ ಪ್ಯಾಕ್ ಮಾಡಿಕೊಂಡು ಫ್ರೆಶ್ ಅಪ್ ಆಗಿಬಿಟ್ಟು ಇವತ್ತಿನ ಡೋಸೇಜ್ ಏನಿದೆ ಕಂಪ್ಲೀಟ್ ಮಾಡಿಕೊಂಡು Discharge ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನಾನಿವಾಗ ಫ್ರೆಶ್ ಅಪ್ ಆಗಿದ್ದೀನಿ. ಸ್ವಲ್ಪ ಮಗುಗೂ ಫ್ರೆಶ್ ಅಪ್ ಮಾಡಿಬಿಟ್ಟು ಕಾಫಿ ಗೀಫಿ ಏನಾದರೂ ಸ್ವಲ್ಪ ಕುಡ್ಕೊಂಬಿಟ್ಟು ಅವನಿಗೂ ಸ್ವಲ್ಪ ಹಾಲು ಕುಡಿಸ್ಬಿಟ್ಟು, ಇಂಜೆಕ್ಷನ್ ಬೇರೆ ಇದೆ ಅಲ್ವಾ, ಸೊ ಆಮೇಲೆ ಎಲ್ಲ ಪ್ಯಾಕ್ ಮಾಡ್ಕೊಬೇಕು. ನೋಡೋಣ ಇವತ್ತಿನ ಡೇ ಹೆಂಗಾಗುತ್ತೆ, ಡಾಕ್ಟರ್ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ನನಗೆ ಸ್ವಲ್ಪ ಭಯನೇ ಇತ್ತು, ಸ್ಯಾಚುರೇಷನ್ ಏನು ಬರುತ್ತೋ ಅಂತ ಹೇಳ್ಬಿಟ್ಟು, Discharge ಮಾಡ್ತಾರಾ ಇಲ್ವಾ ಅಂತ. ಬಟ್ ಬಂದು ಚೆಕ್ ಮಾಡಿದ್ರು ಸಿಸ್ಟರ್, ಇವಾಗ 96 97 ಬರ್ತಾ ಇದೆ. ಸೊ ಪರವಾಗಿಲ್ಲ ಅಂತ ಹೇಳಿದ್ರು. ಹಂಗಾಗಿ ಇವಾಗ ಡಾಕ್ಟರ್ ಹತ್ರ ಹೋಗಿ ಮಾತಾಡಿ Discharge ಬಿಲ್ಲೆಲ್ಲ ಬರ್ಸ್ಕೋಬೇಕು.
ಏನಾಯ್ತು?
ಆ್ಯಂಡ್ ಸ್ವಲ್ಪ ನಾನು ನೆನ್ನೆ ಕೇಳಿದೆ ಏನಕ್ಕೆ ಇನ್ಫೆಕ್ಷನ್ ಆಗುತ್ತೆ, ಚಾನ್ಸಸ್ ಏನಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು.
ಎಲ್ಲಿದ್ದೀರದಿಲ್ಲ ಬಾಯಲ್ಲಿ ಇಟ್ಕೊ ಮಗನಿಗೆ.
ಮೇಯ್ನಾಗಿ ವಾಟರ್ ಆ್ಯಂಡ್ ಏರ್, ಆ್ಯಂಡ್ ಇನ್ನೊಂದು ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಈ ಕನ್ಸ್ಟ್ರಕ್ಷನ್ಸ್ ಎಲ್ಲ ಇರುತ್ತಲ್ವ, ಸೊ ಅಂಥ ಸಿಚುವೇಶನ್ಸಲ್ಲಿನೂ ಮಕ್ಕಳಿಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ ಅಂತೆ.
ಅಜ್ಜಿ ಅಜ್ಜಿ.
ಹಾಯ್ ಫ್ರೆಂಡ್ಸ್, ನೋಡಿ ಇವನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಬಿದೋಗ್ತೀಯಾ? ಇವು ಕಾರ್ನರಲ್ಲಿ ಇದ್ದೀವಿ, ಬಿದೋಗ್ತೀಯ ಅದಳಮ್ಮ. ಇವಾಗ ಇವನ್ನ ಸ್ವಲ್ಪ ಫೇಸ್ ವಾಶ್ ಮಾಡಿ ಫ್ರೆಶ್ ಅಪ್ ಮಾಡಿ ಮನೆಗೆ ಹೋದ್ಮೇಲೆ ಸ್ನಾನ ಮಾಡಿಸೋದು.
ಹ್ಞೂ
ಸೊ ಇವಾಗ ಸ್ನಾನ ಏನಿಲ್ಲ, ಮುಖ ತೊಳಸ್ಬಿಟ್ಟು ಬ್ರಷ್ ಮಾಡಿಸ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿಸ್ಬಿಟ್ಟು ಇವಾಗ ಹೆಂಗೋ ಮನೆಗೆ ಹೋಗ್ತೀವಲ್ವ, ತಲೆಗೆ ಸ್ವಲ್ಪ ಫಸ್ಟಿಗೆ ಎಣ್ಣೆ ಇಟ್ಬಿಟ್ಟು ಎದ್ದಳು ಹೇಳ್ತೀನಿ ನಿನ್ಗೇನೋ ಒಂದು ಹೇಳ್ತೀನಿ, ಎದ್ದಳು.
ಹಾಂ, ಹೋಗ್ತಾರೆ. ಅಲ್ಲೇನೋ ನೋಡು, ವಿಡಿಯೋ ಏನೋ ಹೇಳ್ತಾ ಇದ್ದಾರೆ ನೋಡು.
ಅಲ್ಲಿ ನೋಡು, ಅಲ್ಲಿ ನೋಡು, ತೀಟೆ ನೋಡಿ ಎಷ್ಟು ತೀಟೆ ಮಾಡ್ತಾನೆ ನೋಡಿ ಇವನು.
ಏನೋ ಕೇಳು.
ಸರಿ ಆಯಿತು, ನನ್ನ ಜಡೆ ಸಿಗ್ಬಿಡ್ತೀನಿ. ಅಯ್ಯೋ ಸುಮ್ಮನೆ ಇರೋ ಗೊಬ್ಬಿ, ಹಂಗೆಲ್ಲ ಮಾಡಬಾರ್ದು ಗೊಬ್ಬಿ. ನೀನು ಗಬ್ಬಿ ಪಾಪು ನೀನು. ಆ್ಯಂಡ್ ನೀವು ನೋಡಿ ಫ್ರೆಂಡ್ಸ್, ಬೆಡ್ಶೀಟ್ ಕೊಟ್ಬಿಟ್ಟು ಹೋಗಿದ್ದಾರೆ ಸಿಸ್ಟರು. ಸೊ ಚೇಂಜ್ ಮಾಡ್ಕೊಳ್ಳೋಕ್ಕೆ. ನೋಡೋಣ, ನಮ್ಮ ಡಾಕ್ಟರ್ ಬರೋದೇನಾದರೂ ಲೇಟ್ ಆದರೆ ಬೆಡ್ಶೀಟ್ ಚೇಂಜ್ ಮಾಡ್ಕೊತೀವಿ. ಡೈಲಿ ಬೆಡ್ಶೀಟ್ ಚೇಂಜ್ ಮಾಡ್ಕೊಳ್ಳೋದು. ಹಾಸ್ಪಿಟಾಲಿಟಿ ಅಂತೂ ತುಂಬ ಚೆನ್ನಾಗಿದೆ ಇಲ್ಲಿ, ನಮ್ಗೆ ಅದೇ ಇಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ಟ್ರೀಟ್ಮೆಂಟು ಕೂಡ ಸಖತ್ತಾಗಿ ಕೊಡ್ತಾರೆ, ಬೇಗನೆ ಕ್ಯೂರ್ ಆಗುತ್ತೆ. ಆ್ಯಂಡ್ ಅಷ್ಟೊಂದು ಹೆವಿ ಡೋಸೇಜು ಕೂಡ ಇರಲ್ಲ. ಸೊ ಅದಕ್ಕೆ ನಾವಿಲ್ಲೇ ಪ್ರಿಫರ್ ಮಾಡ್ತೀವಿ ಯಾವಾಗ್ಲೂ.
ಓಕೆ ಫ್ರೆಂಡ್ಸ್, ನಾನಿವಾಗ ಮಗುಗೆ ಸ್ವಲ್ಪ ಫ್ರೆಶ್ ಅಪ್ ಮಾಡಿಬಿಡ್ತೀನಿ. ಅವನಿಗೆ ಬ್ರಷ್ ಎಲ್ಲ ಮಾಡಿಸಿ ಇವಾಗೆ ಲೇಟ್ ಆಯಿತು. ಸುಧೀರ್ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹಾಲು ಮತ್ತು ಕಾಫಿ ತೊಗೊಬರ್ತೀನಿ ಅಂತ ಹೋಗಿದ್ದಾರೆ. ಆ್ಯಂಡ್ ನಾವಿವಾಗ ಅವ್ರು ಬರೋಷ್ಟರಲ್ಲೇ ಫ್ರೆಶ್ ಅಪ್ ಆಗಿಬಿಟ್ರೆ ಹಾಲು ಕುಡ್ಬಿಡೋದು ಮತ್ತು ಡಾಕ್ಟರ್ ಹತ್ರ ಹೋಗ್ಬಿಡೋದು ಮಾತಾಡೋಕ್ಕೆ. ಸೊ ನೋಡೋಣ ಏನೆಲ್ಲ ಆಗುತ್ತೆ. ಆ್ಯಂಡ್ ಪ್ಯಾಕಿಂಗ್ ಎಲ್ಲನೂ ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ, ನೋಡ್ತಾ ಇರಿ ಟಿಲ್ the end. ನಮ್ಮ Discharge ಸ್ಟೊರಿ ಹೆಂಗಿರುತ್ತೆ, ಏನು ಹೇಳಿದ್ರು ಡಾಕ್ಟರು, ಎಷ್ಟಾಯಿತು ಎಲ್ಲನೂ ಹೇಳ್ತೀನಿ, ನೋಡ್ತಾ ಇರಿ. ಎತ್ತಿಡೋಣ ಎತ್ತಿಡೋಣ ಕೃತಿ. ನಿಧಾನ ಹೋಗುತ್ತೆ. ಏ ಗೀತು, ಕೆಳಗಡೆ ಇರೋ ತಿನ್ಬಾರ್ದು. ಗಬಿ ತು ತು ತು. ಬೆಡ್ಶೀಟ್ ಹೆಂಗ್ ಮಾಡಿದೆ? ಮೈಗೆ ಎತ್ಕೊಂಡ್ಬಿಟ್ಟ. ಸರ್ ಬಂದ್ರು, ಸರ್ ಬಂದ್ರು.
ಹಾಯ್, ಎಲ್ಲಿ ತಾತ ಬರ್ತಾರೆ ಈಗ? ಹೋಯ್, ಅವನಿಗೆ ಹಾಯ್ ಅನ್ನೋದು ಓಯ್ ಅಂತ ಅವನು.
Come this side Hrithik, ಇಲ್ಲಿ ಬಾ, ಅಲ್ಲೆಲ್ಲ ಹೋಗ್ಬಾರ್ದು, ಬಾ ಇಲ್ಲಿ. ಗೀತು, ಚಾಮಿ, ಓಡಿ ಬಾ, ಓಡಿ ಬಾ. ಬಂದ
ಹ್ಮ್.
ಬಾ ಇಲ್ಲಿ, ಬಾ ಚಾಮಿ ಕಂದ. ಫೋನ್ ಮುಟ್ಟಬಾರ್ದು, ಫೋನ್ ಮುಟ್ಟಬಾರ್ದು. ಬಾಯ್ ಕಡೆ ಬಾ. ಏ ಪಾಪುದು ಎತ್ತಿಡ್ಬೇಕು ಇದೆಲ್ಲ, ಅದೆಲ್ಲ ಪಾಪುದು ಎತ್ತಿಡ್ಬೇಕು, ಸುಮ್ಮನೆ ಇರಬೇಕು.
ಏಯ್ ಸ್ಟೆಪ್ ಹಾಕ್ಪ, ರೌಂಡ್ ರೌಂಡ್ ಹಾಕಿದ್ರೆ ತಲೆ ಸುತ್ತುತ್ತೆ. ಏನು ಬಿಸಿಲ್ಲ? ಹಾಯ್ ಫ್ರೆಂಡ್ಸ್, ಇವಾಗ ಟೈಮ್ ಆಲ್ಮೋಸ್ಟ್ 11:30 ಆಗಿದೆಯಪ್ಪ ಟೈಮು?
ಆಗಿದೆ.
ಹಾಂ, 11:30 ಆಗ್ತಾಯಿದೆ. ನಾನೆಲ್ಲ ಪ್ಯಾಕ್ ಮಾಡಿದ್ದೀನಿ. ಡಾಕ್ಟರ್ ಬಂದರೆ, ಡಾಕ್ಟರ್ ಬೆಳಗ್ಗೆನೇ ಮಾತಾಡಿ ಎಲ್ಲ ರೆಡಿ ಮಾಡಿದ್ರು. 11 ಆಗಿದೆ, 11:30 ಇಲ್ಲ. ಸೊ 10:30 11 ಹಂಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ ಡಾಕ್ಟರು. ಇವಾಗ ಬಂದು ಕೌಂಟ್ ಮಾಡಿ ಬಿಲ್ಲೆಲ್ಲ ಮಾಡಿ ಹೇಳ್ತಾರೆ ಎಷ್ಟಾಯಿತು ಏನು ಅಂತ ಹೇಳ್ಬಿಟ್ಟು. ಆ್ಯಂಡ್ ಎಲ್ಲ ಪ್ಯಾಕಿಂಗ್ ಎಲ್ಲ ಮುಗ್ದಿದೆ, ತೋರಿಸ್ತೀನಿ ಬನ್ನಿ ಏನೆಲ್ಲ ಮಾಡಿ. ಇವ್ರು ನೋಡಿ ಫ್ರೆಂಡ್ಸ್, ಇವರು ಇದೇ ಇವ್ರ ಕೆಲಸ. ಅವನು ಆಟ ಆಡೋದು, ಇವ್ರು ಸಾಂಗ್ ಪ್ಲೇ ಮಾಡ್ಕೊಂಡು ಅವನ್ನ ಮೇಂಟೈನ್ ಮಾಡೋದು. ಅವ್ನು ಅಲ್ಲಿ ಕುತ್ಕೊಂಡಿದ್ರೇ ನನಗೆ ಕೆಲಸ ಮುಗಿಯುತ್ತೆ. ಸೊ ಅವನಿಗೆ ಸಾಂಗ್ಸ್ ಇಟ್ಟರೆ ಡ್ಯಾನ್ಸ್ ಮಾಡ್ಕೊಂಡು ಆರಾಮಾಗಿ ಅವ್ರ ಅಪ್ಪ ಜೊತೆ ಇರ್ತಾನೆ. ಆ್ಯಂಡ್ ನಾನೆಲ್ಲ ಪ್ಯಾಕ್ ಮಾಡಿದೆ, ಇಷ್ಟಿದೆ. ವಾಟರ್ ಬಾಟಲ್ ಒಂದು ಔಟ್ಸೈಡ್ ಇಟ್ಕೊಂಡಿದ್ದೀನಿ. ಹೋಗೋ ಅಷ್ಟರಲ್ಲೇ ವಾಟರ್ ಗಿಟ್ಟರ್ ಬೇಕಾಗುತ್ತಲ್ವ ಕುಡಿಯೋಕ್ಕೆ, ಅದಕ್ಕೆ ಮಗುದ ವಾಟರ್ ಬಾಟ್ಲು, ನಮ್ಮದು ವಾಟರ್ ಬಾಟ್ಲು ಮಾತ್ರ ಆಚೆ ಇಟ್ಟಿದ್ದೀನಿ. 3 ಬ್ಯಾಗ್ ಆಗಿದೆ ಫ್ರೆಂಡ್ಸ್. ಇದು ನಾನು ಆ್ಯಕ್ಚುಲಿ ಸ್ಕೂಲಿಗೆ ಬರೋವಾಗ ತೊಗೊಂಬಂದಿರೋ ಹ್ಯಾಂಡ್ ಬ್ಯಾಗು, ಇಲ್ಲಾಂದಿದ್ರೆ ಎರಡೇ ಬ್ಯಾಗೇ ಆಗ್ತಾಯಿತ್ತು. ಸೊ ಓಕೆ, ಅದಿರೋದಕ್ಕೆ ಮೆಡಿಸಿನು ಅದೆಲ್ಲ ಅದರಲ್ಲಿ ಹಾಕಿದ್ದೀನಿ. ಆ್ಯಂಡ್ ವಾಶ್ ಮಾಡೋ ಬಟ್ಟೆ ಅದೆಲ್ಲ ಬಾಕ್ಸುಗಳು ಅದೆಲ್ಲ ಇದರಲ್ಲಿ ಹಾಕಿದ್ದೀನಿ. ಆ್ಯಂಡ್ ಆ ಒಂದು ಏನು ಇದೆಲ್ಲ ಇದೆ, ಬಿಲ್ಲಲ್ಲ ಸಾರಿ, ಬ್ಲಡ್ ರಿಪೋರ್ಟ್ಸು ಅದೆಲ್ಲ, ಎಕ್ಸ್ರೇ ಎಲ್ಲ ಅದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಮಿಸ್ಲೇನಿಯಸ್ ಥಿಂಗ್ಸ್ ಎಲ್ಲನೂ ಪ್ಯಾಕ್ ಮಾಡಿದ್ದೀನಿ. ಯಾವುದ್ರಲ್ಲಿ ಏನಿದೆ ಗೊತ್ತಿಲ್ಲ ನನಗೇ. ಫುಲ್ ಖಾಲಿ ಖಾಲಿ ಎಲ್ಲ ಖಾಲಿ ಮಾಡಿಬಿಟ್ವಿ, ಎಲ್ಲ ಖಾಲಿ ಆಗಿದೆ, ಏನೂ ಬಿಟ್ಟಿಲ್ಲ. ಇನ್ನೊಂದು ಸತಿ ಚೆಕ್ ಮಾಡಿಕೊಂಡು ಆ್ಯಂಡ್ ಆಲ್ಮೋಸ್ಟ್ ಎಲ್ಲ ಮುಗೀತು. ನಾವಿನ್ನು ಡಾಕ್ಟರ್ ಬಂದರೆ ಮಾತಾಡಿಸ್ಕೊಂಡು ಬಿಲ್ ಪೇ ಮಾಡಿಬಿಟ್ಟು ಹೊರಡೋದಷ್ಟೇ.
ಪೇಪರ್ ನನ್ನ ಹತ್ರ ಆಟ ಆಡ್ಬೇಡ.
ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದೇನು ಅಂತ ಹೇಳಿದ್ರೆ, ಯಾಕೆ ಇನ್ಫೆಕ್ಷನ್ ಆಗ್ತಾ ಇದೆ ಅಂತ ನಾನು ರೀಸನ್ ಡಾಕ್ಟರ್ನ ಕೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಆ್ಯಕ್ಚುಲಾಗಿ ಡಸ್ಟ್ ಇನ್ಫೆಕ್ಷನ್ ಇದ್ದರೆ, ಡಸ್ಟ್ ಅಲರ್ಜಿ ಇದ್ದರೆ ಬೇಗ ಇನ್ಫೆಕ್ಷನ್ ಅಟ್ಯಾಕ್ ಆಗುತ್ತೆ ಅಂತೆ. ಆ್ಯಂಡ್ ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಗೊತ್ತಿಲ್ಲ ಅಂದರೆ ನಾನು ಹೋಗೋವಾಗ ಇವಾಗ ವಿಡಿಯೋ ಮಾಡಿ ತೋರಿಸ್ತೀನಿ. ಮನೆ ಪಕ್ಕದಲ್ಲೇ, ಅಂದರೆ ಡೋರ್ ಓಪನ್ ಮಾಡಿದ ತಕ್ಷಣ ಆಪೋಸಿಟಲ್ಲೇ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಫುಲ್ಲು ಡಸ್ಟ್. ನಾವು ಅಲ್ಲಿಗೂ ಅಲ್ಲಿ ಜಾಸ್ತಿ ಮನೇಲಿ ಇರಲ್ಲ, ಬೆಳಗ್ಗೆ ಸ್ವಲ್ಪ ಹೊತ್ತು ಇರ್ತೀವಿ ಮತ್ತು ನೈಟ್ ಇರ್ತೀವಿ ಅಷ್ಟೇ. ನಾವು ಇರೋ ಅಷ್ಟೊತ್ತು ಡೋರ್ ಕ್ಲೋಸ್ ಮಾಡಿನೇ ಇರ್ತೀವಿ. ಆದ್ರೂ ಆ ಡಸ್ಟು ಅದೆಲ್ಲ ಬಂದೇ ಬರುತ್ತಲ್ವ, ಗಾಳಿ ಬೇರೆ ಜಾಸ್ತಿ ಆ ಕಡೆ. ಸೊ ಹಂಗಾಗಿ ಆ ಡಸ್ಟ್ ಇನ್ಫೆಕ್ಷನ್ನಿಂದ ಮಗುಗೆ ಇನ್ಫೆಕ್ಷನ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೊ ಸ್ವಲ್ಪ ಡಸ್ಟೆಲ್ಲ ಅವಾಯ್ಡ್ ಮಾಡಿ, ಸ್ವಲ್ಪ ಹೈಜಿನಿಕ್ಕಾಗಿ ಇರಿ, ನಾರ್ಮಲಾಗಿರೋ ಥರ ಅಂತ. ಆ್ಯಂಡ್ Fruits ಫುಡ್ ಏನಾದರೂ ರಿಸ್ಟ್ರಿಕ್ಷನ್ ಮಾಡಬೇಕಾ ಅಂತ ಕೇಳಿದ್ವಿ. ಅಂದರೆ ಕೋಲ್ಡ್ ಇರೋವಾಗ ಇದು ಕೊಟ್ಟರೆ ಜಾಸ್ತಿ ಆಗುತ್ತೆ, ಕಫ ಜಾಸ್ತಿ ಆಗುತ್ತೆ, ಹಂಗಿರುತ್ತಲ್ವ. ಸೊ ಅದು ಡೌಟ್ ಕೇಳಿದೆ ನಾನು ಡಾಕ್ಟರ್ ಹತ್ರ. ಡಾಕ್ಟರ್ ಏನು ಹೇಳಿದ್ರು ಅಂದರೆ ಆ ಥರ ಎಲ್ಲ ಏನೂ ಇಲ್ಲ, ಎಲ್ಲ ಫ್ರೂಟ್ಸ್ನ ಕೊಡಿ, ಎಲ್ಲ ವೆಜಿಟೇಬಲ್ಸ್ನ ಕೊಡಿ, ನಿಮಗೆ ಗೊತ್ತಾಗುತ್ತಲ್ವ, ಅವ್ನು ಡೀಪ್ ಅಬ್ಸರ್ವೇಷನಲ್ಲಿ ಇರಬೇಕು ನೀವು ಅವನ ಹತ್ರ. ಯಾವುದಾದ್ರೂ ಫ್ರೂಟ್ ಕೊಟ್ಟಾಗ ಅವ್ನಿಗೆ ಅಲರ್ಜಿ ಆದರೆ ಅದನ್ನು ಕೊಡ್ದಿರ ಸ್ವಲ್ಪ ಅವಾಯ್ಡ್ ಮಾಡಿ, ಅದು ಬಿಟ್ಟರೆ ಯಾವುದನ್ನು ಕೊಡ್ದಿರ ಅಂತೂ ಇರಬೇಡಿ, ಎಲ್ಲ ಫ್ರೂಟ್ಸ್ನ ಕೊಡಿ ಮಗುಗೆ. ಎಲ್ಲದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ನ್ಯೂಟ್ರಿಷನ್ ವಿಟಮಿನ್ಸ್ ಇರುತ್ತೆ. ಸೊ ಎಲ್ಲ ಮಗು ಬಾಡಿಗೆ ಸೇರಬೇಕು. ಅಲರ್ಜಿಟಿಕ್ ಏನಾದರೂ ಇದ್ದರೆ ಅದರಿಂದ ಜಾಸ್ತಿ ಎಫೆಕ್ಟ್ ಆಗ್ತಾಯಿದೆ ಅಂತ ನಿಮ್ಮ ಡೀಪ್ ಅಬ್ಸರ್ವೇಷನಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಅದನ್ನು ಮಾತ್ರ ಸ್ವಲ್ಪ ಸ್ಕಿಪ್ ಮಾಡಿ ಅಂತ ಹೇಳಿಬಿಟ್ಟು ಹೇಳಿದ್ದಾರೆ. ಅದು ಬಿಟ್ಟು ಬೇರೆ ಫುಡ್ ಆಗಲಿ Fruits ಆಗಲಿ ಇದೆಲ್ಲದನ್ನು ಏನೂ ರಿಸ್ಟ್ರಿಕ್ಟ್ ಮಾಡಬೇಡಿ, ಎಲ್ಲ ಕೊಡಿ ಅಂತ ಹೇಳಿಬಿಟ್ಟು ಹೇಳಿದ್ರು. ಸೊ ಇದಾಗಿತ್ತು ಇನ್ಫಾರ್ಮೇಷನ್ ನಾನು ಡಾಕ್ಟರ್ ಹತ್ರ ಕೇಳಿ ತಿಳ್ಕೊಂಡಿದ್ದು. ಆ್ಯಂಡ್ ಇವಾಗ ನೋಡೋಣ ಡಾಕ್ಟರ್ ಬಂದು ಏನು ಹೇಳ್ತಾರೆ, ಬಿಲ್ ಎಷ್ಟು ಹಾಕಿರ್ತಾರೆ ಏನು ಅಂತ ಹೇಳ್ಬಿಟ್ಟು. ಮೇ ಬಿ ಬಿಲ್ ಅಮೌಂಟ್ ಎಷ್ಟು ಅಂತ ನಾನು ಶೇರ್ ಮಾಡಲ್ಲ, ಡಾಕ್ಟರ್ ಬಂದು ಬಿಲ್ ಹಾಕಿದ್ಮೇಲೆ ಮನೆಗೆ ಹೋಗ್ತಾ ಮಾತಾಡೋಣ. ಓಕೆ, ನೇಲ್ಸ್ ನೋಡಿ ಫ್ರೆಂಡ್ಸ್ ಎಷ್ಟು ಬೆಳೆದ್ಬಿಟ್ಟಿದೆ. ಫಸ್ಟು ಹೋಗಿ ಇವತ್ತು ನೇಲ್ಸ್ ಕಟ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಬೇಕು. ಇಡು, ಏನು ಪರವಾಗಿಲ್ಲ. ಹಾಯ್ ಫ್ರೆಂಡ್ಸ್, 1 o'clock ಆಗಿಬಿಡ್ತು. ಹಾಫ್ ಡೇ ಇಲ್ಲ ಹಾಸ್ಪಿಟಲಲ್ಲೇ ಆಗಿಬಿಡ್ತು. ಸೊ ಡಾಕ್ಟರ್ ಬಿಲ್ ಹಾಕ್ಕೊಟ್ಟಿದ್ದಾರೆ, ಬಿಲ್ ಪೇ ಮಾಡೋಕ್ಕೆ ಹೋಗಿದ್ದಾರೆ ಸುಧೀರು. ಪೇ ಮಾಡಿಬಿಟ್ಟು ಮತ್ತು ಇಂಜೆಕ್ಷನ್ 3 ಡೇಸ್ ಇನ್ಫೆಕ್ಷನ್ ಸ್ವಲ್ಪ ಇನ್ನೂ ಕಮ್ಮಿ ಆಗಿಲ್ಲ ಅಲ್ವಾ, ಸೊ ಹಾಗಾಗಿ ಡಸ್ಟ್ ಅಲರ್ಜಿಯಿಂದ ಇನ್ಫೆಕ್ಷನ್ ಆಗಿರೋದು ಅಷ್ಟು ಬೇಗ ಕ್ಯೂರ್ ಆಗಲ್ಲ. ಇನ್ನೊಂದು 3 ಡೇಸ್ ಆ್ಯಂಟಿಬಯೋಟಿಕ್ ಹಾಕ್ಕೊಳ್ರಿ, ಬಂದು ಇಂಜೆಕ್ಷನ್ ಮಾತ್ರ ಅಲ್ವಾ, ಹಾಕ್ಸ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ. ಸೊ ಕ್ಯಾನ್ವೆಲ್ಲ ಎಲ್ಲ ಏನು ತೆಗಿತಾ ಇಲ್ಲ, ಇನ್ನೊಂದು 3 ಡೇಸ್ ಆ್ಯಂಟಿಬಯೋಟಿಕ್ಸ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇವಾಗ 1 o'clock ಆಗಿದೆ, ಇವಾಗ ಹೋಗ್ತಾ ಇದ್ದೀವಿ ಮನೆಗೆ. ಸುಧೀರ್ ಬಿಲ್ ಪೇ ಮಾಡಿಬಿಟ್ಟು ಬಂದಿದ ತಕ್ಷಣ ಮನೆಗೆ ಹೋಗೋದೇ ಇನ್ನು. ಆಲ್ರೆಡಿ ಒಂದು ದೊಡ್ಡ ಬ್ಯಾಗ್ ಏನಿತ್ತು ಅದನ್ನು ಮನೇಲಿ ಇಟ್ಬಿಟ್ಟು ಬಂದಿದ್ದಾರೆ ಸುಧೀರು. ಸೊ ಇವಾಗ ಹೋಗೋ ಮಗುನ ಎತ್ಕೊಂಡು ಕಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಫಸ್ಟೇ ಬೆಳಗ್ಗೆ ಹೆಂಗೋ ಹೋಗ್ಬೇಕಿತ್ತಲ್ವ, ಸೊ ಹಂಗಾಗಿ ಹೋಗ್ಬಿಟ್ಟು ಇಟ್ಬಿಟ್ಟು ಬಂದರು. ಇವಾಗ ನಾವು Discharge ಆಗಿ ಹೋಗ್ತಾ ಇದ್ದೀವಿ. ಬಟ್ ಮತ್ತೆ ಬರಬೇಕು ಇಂಜೆಕ್ಷನ್ಸಿಗೆ. ಅದೆಲ್ಲನೂ ನಾನು ತೋರಿಸ್ತಾ ಇರ್ತೀನಿ ಡೈಲಿ ವ್ಲಾಗ್ಸಲ್ಲಿ. ಆ್ಯಂಡ್ ಅವ್ನಿಗೆ ಹೆಂಗೆ ನಾವು ಇನ್ನೂ ಕೇರ್ ಮಾಡ್ತೀವಿ ಏನೋ ಅದೆಲ್ಲ ಕೂಡ ಸ್ವಲ್ಪ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಮಿಸ್ ಮಾಡ್ದಿರ ನೋಡ್ತಾ ಇರ್ರಿ. ಇದಾಗಿತ್ತು ನಮ್ಮ Discharge ಸ್ಟೊರಿ. ಆ್ಯಂಡ್ ಮನೆಗೆ ಹೋದ್ಮೇಲೆ ನಾನು ಸ್ವಲ್ಪ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಯಾಕಂದರೆ ಮಿನಿಮಮ್ ಎಷ್ಟು ಬೇಕೋ ವಿಡಿಯೋಗೆ ಅಷ್ಟೊಂದು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಬೆಳಗ್ಗೆಯಿಂದ. ಸೊ ಹಂಗಾಗಿ ಮನೆಗೆ ಹೋದ್ಮೇಲೇನು ಸ್ವಲ್ಪ ಇವತ್ತಿನ ಡೇ ಎಲ್ಲ ಏನು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕ್ಯಾಪ್ಚರ್ ಮಾಡ್ತೀನಿ. ನನ್ನ ನೇಲ್ಸ್ ನೋಡಿ ಫ್ರೆಂಡ್ಸ್, ಎಷ್ಟು ಬೆಳೆದ್ಬಿಟ್ಟಿದೆ. ನೇಲ್ ಕಟ್ರ್ ಮರ್ತು ಮರ್ತು ಹೋಗ್ತಾ ಇದ್ದಾನೆ ಸುಧೀರ್, ಹೇಳಿದ್ರು ಎತ್ಕೊಬರ್ತೀರ. ಸೊ ಫಸ್ಟ್ ಮನೆಗೆ ಹೋಗಿ ನೇಲ್ಸ್ನ ಕಟ್ ಮಾಡಬೇಕು, ಇಲ್ಲಾಂದರೆ ಮಗುಗೂ ಏಟಾಗುತ್ತೆ. ಆ್ಯಂಡ್ ಅದು ಒಳ್ಳೇದಲ್ಲ ನೇಲ್ಸ್ ಬೆಳೆಸೋದು. ನಾನು ಫಸ್ಟ್ ತುಂಬ ಬೆಳೆಸ್ತಾ ಇದ್ದೆ, ಬಟ್ ಇವಾಗ ಮಗುಗೆ ಎಫೆಕ್ಟ್ ಆಗುತ್ತಲ್ವ, ಸೊ ಹಂಗಾಗಿ ಬೆಳೆಸ್ತಾ ಇಲ್ಲ. ಹೋಗಿ ಫಸ್ಟ್ ಕಟ್ ಮಾಡಿಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಆರಾಮಾಗಿ ನಿದ್ದೆ ಮಾಡಬೇಕು. ನೋಡೋಣ ಏನೆಲ್ಲ ಆಗುತ್ತೆ ಅಂತ, ಆದಷ್ಟು ಕ್ಯಾಪ್ಚರ್ ಮಾಡ್ತೀನಿ. ನೋಡ್ತಾ ಇರ್ರಿ ವ್ಲಾಗ್ ಲಾಸ್ಟ್ವರೆಗೂ ಏನಾಗುತ್ತೆ ಅಂತ. ಹಾಯ್ ಫ್ರೆಂಡ್ಸ್, ನಾವು ಮನೆಗೆ ಬಂದ್ವಿ 3 o'clock. ಇವಾಗ ಸ್ವಲ್ಪ ಆಚೆ ಕೆಲಸ ಆಯಿತು, ಮುಗಿಸ್ಕೊಂಡು ಬರೋಷ್ಟ್ರಲ್ಲಿ ಲೇಟ್ ಆಯಿತು. ಫಸ್ಟ್ ಬಂದು ತಲೆಗೆ ಮೂವರು ಎಣ್ಣೆ ಇಟ್ಕೊಂಡು ಊಟ ಮಾಡಿದ್ವಿ. ಮುದ್ದೆ ಇಟ್ಕಿನ ಬೇಳೆ ಸಾರು ಮಾಡಿದರು. ಆ್ಯಂಡ್ ನಮ್ಮ ಮತ್ತೆ ತಿರುಪತಿಗೆ ಹೋಗಿದ್ರು ಅಂತ ಹೇಳಿದ್ವಲ್ಲ, ಇವನಿಗೆ ಗನ್ ತಂದಿದ್ದಾರೆ. ಆ್ಯಂಡ್ ಅವ್ನ ಫೇವ್ರೆಟ್ ಸ್ಲೇಟ್, ಅವನು ಮೊನ್ನೆ ಎಲ್ಲ ಕೇಳ್ತಾ ಇದ್ದ, ನಾನು ಆನ್ಲೈನಲ್ಲಿ ನೋಡಿದೆ. ಸೊ ಅದನ್ನು ತಂದಿದ್ದಾರೆ. ಇನ್ನೂ ಇದು ನೋಡಿಲ್ಲ ಅವನು, ಗನ್ನಲ್ಲೇ ಆಡ್ತಾ ಇದ್ದಾನೆ. ಇವಾಗ ನೋಡ್ಬಿಟ್ಟು ಇನ್ನು ಇದು ಬೇಕು ಅಂತ ಬರ್ತಾನೆ ನೋಡಿ. ಸರಿ, ಓಪನ್ ಮಾಡ್ಕೊಡ್ತೀನಿ, ಅಪ್ಪ ಓಪನ್ ಮಾಡ್ಕೊಡ್ತಾರೆ.
ಹಾಂ, ಬಿ. ಹಾಂ, ಬಿ.
ಹಾಂ,
ಹತ್ತು ಮೇಲೆ ಹತ್ತು, ಮೇಲೆ ಹತ್ತು.
ಗ್ರಿತಿಕ್ಗೆ ಚಾಕ್ ಪೀಸಲ್ಲಿ ಬರೆಯೋದಂದರೆ ತುಂಬ ಇಷ್ಟ. ಸ್ಕೂಲಲ್ಲಿ ಬರಿತಾ ಇರ್ತಾರೆ, ಚಾಕ್ ಪೀಸ್ ಸಿಕ್ಕಿದ್ರೆ ಸಾಕು ಎತ್ಕೊಂಡು ಹೋಗ್ತಾ ಇರ್ತಾನೆ ಬೋರ್ಡ್ ಹತ್ರ. ನಾವು ಒಂದು ಸ್ಟ್ಯಾಂಡಿಂಗ್ ಬೋರ್ಡ್ ಒಂದು ತೊಗೊಂಬಿಡೋಣ ದೊಡ್ಡದು ಒಂದೇ ಸತಿ ಅಂತ ಪ್ಲ್ಯಾನ್ ಮಾಡಿದ್ದೆ. ಬಟ್ ನಮ್ಮ ಅತ್ತೆಗೆ ಗೊತ್ತಿಲ್ದಿರೋ ತಂದಿದ್ದಾರೆ. ಇವಾಗ ಸದ್ಯಕ್ಕೆ ಅವನಿಗೆ ಇದು ಆಡ್ಕೊತಾನೆ ಸ್ವಲ್ಪ ಹೊತ್ತು ಬರೆಯೋದು ಎಲ್ಲ.
ಹ್ಞೂ, ಬರೀಪ.
ಏನು ಬರಿತೀಯಾ ಗ್ರಿತಿಕ್? ಬಿ ಬರಿತೀಯಾ? ಎ ಯಾರು ಬರೆಯೋದು? ಫಸ್ಟ್ ಎ, ಎ ಬರಿ ಫಸ್ಟ್.
ಎ ಕೊಡಿಲ್ಲ ಕೊಡಿಲ್ಲ. ಎ ಹಿಂಗೆ.
ಹೇಳು ಎ. ಹ್ಞೂ, ಪಾಪುನೇ ಬರೀಲಿ, ಪಾಪುಗಿನ್ನ ಬರೆಯಕ್ಕೆ ಬರಲ್ಲ.
ಎ ಪಾಪು ಬರೀಲಿ. ಬಿ, ಬಿ ಹೆಂಗೆ?
ಸರಿ, ಕೊಟ್ಬಿಡ್ಪ ಕೊಟ್ಬಿಡ್ಪ, ಅವನೇನಾದರೂ ಮಾಡ್ಕೊಳು. ಏನು ಬರೀತಾ ಇದೆಯಾ? ಹಾಂ, ಮತ್ತೆ? ಮತ್ತೆ? ಹಾಂ
1 2 3 1 2 3.
ಹಾಂ,
ಹಾಂ,
ಅಳಿಸ್ಬೇಕಂತೆ ನೋಡ್ದ. ಅದು ಎರೇಸ್ ಕೈ ಯಾಕೆ ಅಡ್ಡ ಇಡ್ತೀಯ ನೀನು?
ಇದೆಲ್ಲ ಅದ್ರದ್ದು. ಇದು ಇದೆಲ್ಲ.
ಹೌದು, ಅದು ಅಳಿಸೋದು. ಚಾಕ್ ಪೀಸ್ ಕೊಡಬೇಡ, ಡಸ್ಟು ಇದರಲ್ಲೇ ಬರ್ಕೊಳ್ಳಿ ಅವ್ನ ಪೆನ್ನಲ್ಲೇ ಇವತ್ತು ಸ್ವಲ್ಪ.
ಹ್ಞೂ, ಇಟ್ಕೊ. ಕರೆಕ್ಟಾಗಿ ಇಟ್ಕೋಬೇಕು. ಅಪ್ಪ ಹೆಂಗೆ ಇಟ್ಕೊಡ್ತಾರೆ ಹಂಗೆ. ವರ್ಷ ರಬ್ ಮಾಡು.
ಸೊ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದಿದೆ ಫ್ರೆಂಡ್ಸ್, ಎಲ್ಲ ಇವಾಗ ವಾಶ್ ಮಾಡೋಕೆ ಆಗ್ಬಿಟ್ಟು ಬಿಸಿಲು ಸಖತ್ತಾಗಿ ಬಿಸಿಲು ಬರ್ತಾಯಿದೆ. ಎಲ್ಲ ಕ್ಲೀನಾಗಿ ಮನೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡ್ಬೇಕು.
ನಾವು ಹಾಕುವಷ್ಟರಲ್ಲಿ ಬಿಸಿಲು ಗಾಳಿ ಹೋಗ್ಬಿಡುತ್ತೆ.
ಹೋದರೂ ನಾಳೆ ಬರುತ್ತಲ್ವ.
ಹ್ಞೂ.
ಹ್ಞೂ, ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಇವಾಗ 6:30 ಆಗಿದೆ. ನಾವು ಹೋಗ್ತಾ ಇದ್ದೀವಿ ಪಾಪುಗೆ ಇಂಜೆಕ್ಷನ್ ಹಾಕ್ಸ್ಕೊಂಡು ಬರೋಕ್ಕೆ. ಆ್ಯಕ್ಚುಲಿ ನಾವು ಊಟ ಮಾಡಿ ಮಗುನ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸಿ ಅವನ್ನ ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಮಲಗಿಸ್ಬಿಟ್ಟೆ. ಹಂಗೆ ಅವನ್ನ ನಿದ್ದೆ ಮಾಡಿಸೋಷ್ಟ್ರಲ್ಲಿ ನನಗೂ ನಿದ್ದೆ ಬಂದುಬಿಡ್ತು. ನಾನು ಫ್ರೆಶ್ ಅಪ್ ಆಗ್ದಿರಾನೆ ಹಂಗೆ ನಿದ್ದೆ ಮಾಡಿಬಿಟ್ಟೆ. ಮತ್ತು 5, 5:30ಗೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗಿಬಿಟ್ಟು ಇಷ್ಟೊತ್ತಾಯಿತು. ಇವಾಗ ಹೋಗ್ತಾ ಇದ್ದೀವಿ. ಹೋಗಿ ಇಂಜೆಕ್ಷನ್ ಹಾಕ್ಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಇವತ್ತು ಫ್ರೈಡೇ ಅಲ್ವಾ, ಮಗುಗೆ ಅಮ್ಮ ಆಟ ಇಳಿದವಾಗಿಂದ, ಅಮ್ಮ ಆಟದವಾಗ ಕರ್ಕೊಂಡು ಹೋಗ್ಬಾರ್ದು, ಇಳಿದ ಮೇಲೆ ಕರ್ಕೊಂಡು ಹೋಗ್ಬೋದಿತ್ತು. ಬಟ್ ನಾವು ಹೋಗಿರಲಿಲ್ಲ. ಅದಕ್ಕೆ ಇವತ್ತು ಹೆಂಗೋ ಫ್ರೈಡೇ ಹೋಗ್ತಾ ಇದ್ದೀವಿ. ಹಂಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ನೋಡೋಣ ಏನೆಲ್ಲ. ಹಾಯ್ ಫ್ರೆಂಡ್ಸ್, ನಾವು ಇವಾಗೆ ಮನೆಗೆ ಬಂದ್ವಿ. 9 ಓ ಕ್ಲಾಕ್ ಆಗಿಬಿಟ್ಟಿದೆ ಟೈಮು. ಸ್ವಲ್ಪ Fruits ಎಲ್ಲ ಶಾಪಿಂಗ್ ಮಾಡೋದಿತ್ತು ಮಗುಗೆ. ಸೊ Fruits ತಗೊಂಡು ಇಂಜೆಕ್ಷನ್ ಹಾಕ್ಸ್ಕೊಂಡು ಬರೋಷ್ಟ್ರಲ್ಲಿ ಲೇಟ್ ಆಗಿಬಿಡ್ತು. ಸ್ಕೂಲ್ ಹತ್ರ ಹೋಗ್ಬಿಟ್ಟು ಆಟ ಆಟ ನೋಡಿ, ಆಟ ಆಟ ಸುಬ್ಬ ಇವನು. ಹಾಯ್ ಫ್ರೆಂಡ್ಸ್, 9 ಓ ಕ್ಲಾಕ್ ಆಯಿತು ನಾವು ಬರೋಷ್ಟರಲ್ಲಿ ಅಂತ ಹೇಳಿದೆ ಅಲ್ವಾ. ಸ್ವಲ್ಪ Fruits ಎಲ್ಲ ತರೋದಿತ್ತು, ಹಂಗಾಗಿ ಲೇಟ್ ಆಯಿತು. ಆ್ಯಂಡ್ ಈ ವೀಕ್, ಲಾಸ್ಟ್ ವೀಕ್ ನಾವು ಮಗುಗೆ ಪೀಚು ಮತ್ತು ಚೆರಿ, ಆರೆಂಜು, ಅದ್ರ ಜೊತೆಗೆ ಕಾಯಿ ಕೊಡ್ತೀನಿ. ವಾಶ್ ಮಾಡಬೇಕಲ್ಲ. ಡ್ರ್ಯಾಗನ್ ಫ್ರೂಟ್, ಇವು ಫೋರ್ Fruits ತಂದಿದ್ವಿ ಲಾಸ್ಟ್ ವೀಕು. ಆ್ಯಂಡ್ ಈ ವೀಕು ಮಗುಗೆ ಏನೆಲ್ಲ Fruits ಕೊಡ್ತೀನಿ, ಬ್ಲೂಬೆರಿ ಮಾತ್ರ ಕಂಪಲ್ಸರಿ ಎಲ್ಲ ವೀಕ್ಸು ಇರುತ್ತೆ, ಅವನಿಗೆ ಇಷ್ಟ ಅದಕ್ಕೆ. ಸೊ ಈ ವೀಕು ಬ್ಲೂಬೆರಿ ಒಂದು ಬಾಕ್ಸ್ ಆ್ಯಂಡ್ ಸ್ಟ್ರಾಬೆರಿ ಫ್ರೆಶ್ ಆಗಿತ್ತು, ಅದ್ರ ಜೊತೆಗೆ ಕಿವಿ ಆ್ಯಂಡ್ ರಿತಿಕ್ ಸುಮ್ಮನೆ ಕೊಡಿಲಿ ಕೊಡಿಲಿ, ಓಪನ್ ಮಾಡಬಾರ್ದು, ವಾಶ್ ಮಾಡಬೇಕು, ವಾಶ್ ಮಾಡಿದ್ರೆ ತಿನ್ನಬಾರ್ದು, ಸುಮ್ಮನೆ. ಲಿಚ್ಚಿ ತಗೊಂಡ್ಬಂದಿದ್ದೀನಿ. ಇದು ಫಸ್ಟ್ ಟೈಮ್ ಇಂಟ್ರಡ್ಯೂಸ್ ಮಾಡಿಸಿದ್ದು. ತಿಂದ ಮಗು ಆಲ್ರೆಡಿ 1-2 ಟೇಸ್ಟ್ ಮಾಡ್ದ, ಚೆನ್ನಾಗಿ ಇಷ್ಟಪಟ್ಟು ತಿಂತಾ ಇದ್ದಾನೆ. ಸೊ ಇದಾಗಿತ್ತು ಈ ವೀಕ್ನ ಒಂದು Fruits ಅಪ್ಡೇಟ್. ಆ್ಯಂಡ್ ಇದಾಗಿತ್ತು ಇವತ್ತಿನ vlog. Thank you so much ಯಾರೆಲ್ಲ ವೀಡಿಯೋನ ಎಂಡ್ವರೆಗೂ ನೋಡಿದ್ದೀರಾ ಎಲ್ಲರಿಗೂ. ಆ್ಯಂಡ್ ಇದೇ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತಾ ಇರೋದಾದರೆ ನನ್ನ ಚಾನಲಲ್ಲಿ ಹೋಗಿ ಎಲ್ಲ ವೀಡಿಯೋಸ್ನ ನೋಡಿ ನನ್ನ ಸಪೋರ್ಟ್ ಮಾಡಿ. ಡೈಲಿ ನಾನು ವೀಡಿಯೋ ನೋಡಿ ನನ್ನ ಸಪೋರ್ಟ್ ಮಾಡೋರೆಲ್ಲರಿಗೂ thank you so much once again. And see you all in the next vlog. Until then, keep smiling. Bye.